ಅನ್ನ ಕೊಡೋ ರೈತ, ದೇಶ ಕಾಯೋ ಸೈನಿಕ ದೇಶದ ಎರಡು ಸ್ತಂಭಗಳು. ಕಾಶ್ಮೀರದಲ್ಲಿ ಉಗ್ರರಿಂದ ವೀರಮರಣ ಹೊಂದಿದ ವೀರ ಯೋಧರಿಗೆ ಶ್ರದ್ಧಾಂಜಲಿ. ಚಿಂತಾಮಣಿ ಅನ್ನ ಕೊಡೋ ರೈತ, ದೇಶ ಕಾಯೋ ಸೈನಿಕ ಈ ಇಬ್ಬರು ದೇಶದ ಎರಡು ಸ್ತಂಭಗಳೆಂದು ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ರಾಯಪಲ್ಲಿ ಶಿವಾನಂದ ರೆಡ್ಡಿ ಹೇಳಿದರು. ಶನಿವಾರ ಬೆಳಗ್ಗೆ ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಸಂಘ ಹಾಗೂ ಜಯ ಕರ್ನಾಟಕ ಸಂಘಟನೆ ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಆಡಳಿತ ಮಂಡಳಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಜಮ್ಮು ಕಾಶ್ಮೀರದಲ್ಲಿ ಉಗ್ರರಿಂದ ವೀರಮರಣ ಹೊಂದಿದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಸೈನಿಕರ ನಿರಂತರ ತ್ಯಾಗದಿಂದ ಇಂದು ನಾವು ಸ್ವತಂತ್ರವಾದ ಜೀವನ ಸಾಗಿಸುತ್ತಿದ್ದು, ರೈತ ಹೇಗೆ ನಮಗೆ ಹೊಟ್ಟೆ ತುಂಬಿಸುತ್ತಾನೋ ಹಾಗೆ ಸೈನಿಕ ನಮಗೆ ರಕ್ಷಣೆ ಕೊಡುತ್ತಿರುವುದರಿಂದಲೇ ನಮ್ಮ ಹಿರಿಯರು ಜೈ ಜವಾನ್ ಜೈ ಕಿಸಾನ್ ಎಂದಿರುವುದು ಎಂದ ಶಿವಾನಂದ ರೆಡ್ಡಿ, ಯುವ ಜನತೆ ಹಾಗೂ ವಿದ್ಯಾರ್ಥಿಗಳು ದೇಶಭಕ್ತಿಯನ್ನು ಹೆಚ್ಚಿಗೆ ಬೆಳೆಸಿಕೊಂಡು ದೇಶ ಸೇವೆ ಹಾಗೂ ದೇಶ ರಕ್ಷಣೆಗೆ ಟೊಂಕಕಟ್ಟಿ ಯಾವುದೇ ತ್ಯಾಗಕ್ಕೂ ಸಿದ್ಧವಾಗಿರುವಂತಹ ಮನೋಭಾವ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ರಜೌರಿ ಜಿಲ್ಲೆಯಲ್ಲಿ ಉಗ್ರರೊಂದಿಗೆ ಎನ್ಕೌಂಟರ್ ಆಗಿ ವೀರಮರಣ ಹೊಂದಿದ ವೀರಯೋಧರಾದ ಕ್ಯಾಪ್ಟನ್ ಶುಭಂ ಗುಪ್ತಾ, ಹವಲ್ದಾರ್ ಮಜೀದ್, ಸಂಜಯ್ ಬಿಸ್ತ್, ಸಚಿನ್ ಲೌರ್, ಕ್ಯಾಪ್ಟನ್ ಪ್ರಂಜಲ್ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಎರಡು ನಿಮಿಷ ಮೌನ ಆಚರಿಸಲಾಯಿತು. ಈ ವೇಳೆ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಕುಮಾರಸ್ವಾಮಿ, ಕುಲಸಚಿವರಾದ ವೆಂಕಟೇಶ್, ಎನ್ಎಸ್ಎಸ್ ಅಧಿಕಾರಿ ವಿ ಶ್ರೀರಾಮ, ಸ್ವಯಂ ಸೇವಕರಾದ ಸಿಎಸ್ ವಿಭಾಗದ ಕುಮಾರ ಕಿಶೋರ್, ಇಸಿ ವಿಭಾಗದ ಸುಚಿತ್ ಇವರ ಉಸ್ತುವಾರಿಯಲ್ಲಿ ವೀರಮರಣ ಹೊಂದಿದ ವೀರಯೋಧರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ನಗರ ಘಟಕದ ಅಧ್ಯಕ್ಷ ವಿ ಶ್ರೀನಿವಾಸ್ ಸೇರಿದಂತೆ ಪಾಲಿಟೆಕ್ನಿಕ್ ಕಾಲೇಜಿನ ಎಲ್ಲ ವಿಭಾಗಗಳ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಇವತ್ತು ನಮ್ಮೆಲ್ಲರಿಗೂ ಒಂದು ದುಃಖದ ದಿನ. ಯಾಕೆಂದರೆ ನಮ್ಮ ವೀರ ಯೋಧರು ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ. ಒಂದೇ ಒಂದೇ ಒಂದೇ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ನಮ್ಮ ದೇಶದಲ್ಲಿ ನೂರು ಮೂವತ್ತು ಕೋಟಿ ಜನ ನೆಮ್ಮದಿಯಾಗಿದ್ದೀವಿ ಅಂದ್ರೆ ಆ ಯೋಧರೇ ಕಾರಣ. ನಮ್ಮ ರೈತರು ಇಲ್ಲ ಅಂದ್ರೆ ಮಣ್ಣು ತಿನ್ಬೇಕು, ಯೋಧರು ಇಲ್ಲ ಅಂದ್ರೆ ಮಣ್ಣು ಸೇರ್ಬೇಕು. ನಮ್ಮ ದೇಶಕ್ಕೆ ಎರಡು ಕಣ್ಣು ಇದ್ದಂಗೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಕೂಗಿರೋದು. ನಮ್ಮ ಯೋಧರು ಎಷ್ಟೊಂದು ಪ್ರಾಣದ ಮೇಲೆ ಆಸೆ ಬಿಟ್ಟು ಗಡಿಯಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ಅಂದ್ರೆ ಇವತ್ತು ನಿಮ್ಮ ಒಂದು ದೇಶ ಪ್ರೇಮ ಎದ್ದು ಕಾಣ್ತಾ ಇದೆ. ಇಷ್ಟು ನೀವು ವಿದ್ಯಾರ್ಥಿಗಳು ಇಷ್ಟು ಹುಮ್ಮಸ್ಸಿನಿಂದ, ಇಷ್ಟು ಉತ್ಸಾಹದಿಂದ ಬಂದು ಶ್ರದ್ಧಾಂಜಲಿಗೆ ಬಂದು ನಿಂತಿದ್ದೀರಂದ್ರೆ ಇದು ಅವ್ರಿಗೆ ಅವ್ರಿಗೆ ತೋರಿಸ್ತಕ್ಕಂಥ ನಿಮ್ಮ ಗೌರವ ಅದು.